ಮೈಸೂರಲ್ಲಿ ಮೂಡ ಗಣ ವಿಚಾರವಾಗಿ ಈಗಾಗಲೇ ಸಮಾರೋಪ ಸಮಾರಂಭ ಮಾಡಿದ್ದಾರೆ ಬಡವರ ಆಸ್ತಿಯನ್ನ ಲೂಟಿ ಮಾಡಿರ್ತಕ್ಕಂಥ ಕೆ ಶಿವಕುಮಾರ್ಗೆ ನಾನು ನಾಗರ ಅವೆ ಅಂತ ಕುಮಾರಸ್ವಾಮಿ ಅವರು ಹೇಳ್ತಾರೆ ಸರ್ ಯಾವ ಬಡವರ ಆಸ್ತಿ ಅಂತ ಕರ್ಕೊಂಡು ಅವನ ಆಸ್ತಿ ಕಳ್ಕೊಂಡಿರೋದನ್ನ ಕರ್ಕೊಂಡು ಬಂದು ನಿಲ್ಲಿಸ್ಬಿಟ್ರೆ ಬಹಳ ಒಳ್ಳೆ ಯಾರು ಬಡವರ ಆಸ್ತಿನ ಯಾವ್ದಾರು ತಗೊಂಡಿರೋದು ನಾವ್ ಯಾರ್ದಾರು ತೊಂದರೆ ಕೊಟ್ಟಿರೋದು ಯಾವ್ದಾರು ಇತ್ತು ಅಂದ್ರೆ ನನ್ನ ಜಯಮಾನದಿಂದ ಯೋಗೇಶ್ ಅವರು ಏನ್ ಬೇಕೋ ಈಗಾಗಲೇ ತಿಳಿಸಿದ್ದಾರೆ ಯೋಗೇಶ್ ಅದಕ್ಕೆ ಕೂಡ ಕೊಡ್ತಾರೆ ಕುಮಾರಣ್ಣ ಅವ್ರ ಮೇಲೆ ಕಣ್ಣು ಹಾಕಿದ್ರೆ ಸರ್ವನಾಶ ಆಗೋದು ಗ್ಯಾರಂಟಿ ಅಂತ ತಪ್ಪಿದ್ದಾರೆ ಕಣ್ಣಾಕೂ ಅದೇ ಕೂಡ ಡಿಕೆ ಶಿವಕುಮಾರ್ಗೆ ರಾಜಕೀಯವಾಗಿ ಜನ್ಮ ಕೊಟ್ಟಿದ್ದು ಎಸ್ ಎಂ ಕೃಷ್ಣ ಅವರು ಅವರ ಅಳಿಯ ಸಿದ್ಧಾರ್ಥ ಅವರ ಸಾವಿಗೆ ಕಾರಣ ಯಾರು ಅನ್ನೋದು ಕೂಡ ಶಾಸಕರ ಸೇರ್ಸೋ ಕೃಷಿ ಆಸ್ಪತ್ರೆಗೆ ಕುಮಾರಸ್ವಾಮಿಗೆ ಮೆಂಟಲ್ ಆಸ್ಪತ್ರೆ ಚರ್ಚೆ ಅವ್ರ ತಂದೆ ಮೇಲೆ ಎಂಬತ್ತೈದರಲ್ಲಿ ಅಸೆಂಬ್ಲಿ ಬೀತಿದ್ದ ಬಂಗಾರಪ್ಪನವ್ರ ಸಂಪುಟದಲ್ಲಿ ಮಂತ್ರಿ ಆಗಿದ್ದ ನಂದು ಎಸ್ ಎಂ ಕೃಷ್ಣ ಸಂಬಂಧ ಏನು ಅಂತ ಏನು ಗೊತ್ತಿದೆ ಒಬ್ಬ ಏನೋ ಮೆಂಟ್ಲಾಗಿದ್ದಾರೆ ಆಗಿದ್ದಾರೆ ಒಂದು ಹಾಸ್ಪಿಟ್ಲಿಗೆ ಎನ್ಕ್ವೈರಿ ಮಾಡ್ಸಕ್ಕೆ ಸ್ವಲ್ಪ ಅವರ ಪಾರ್ಟಿ ಅವ್ರದ್ದು ಅವ್ರ ಯಾರೋ ಯಾರ ನಿರ್ದೇಶಕರು ಯಾರ ಇದ್ರೆ ಹೇಳೋಣ ರಾಜಕೀಯ ಬರಕ್ಕೆ ಅಂತ ಮುಂಚೆ ತಮಗೆ ಆಸ್ತಿ ರಾಜಕೀಯಕ್ಕೆ ಬಂದ ಮೇಲೆ ತಮಗೆಲ್ಲ ಆಸ್ತಿ ಬಂದಿರೋ ತಂದೆಯವರು ಇಂಜಿನಿಯರ್ ಆಗಿದ್ರು ಹಾಗಾಗಿ ನನ್ನ ತಂದೆಯವ್ರು ಏನಾಗಿದ್ರು ಅನ್ನೋ ಪ್ರಶ್ನೆ ಕೇಳ್ತಾರೆ ನಾವು ಮರ ಉಟ್ಕೊಂಡಿದ್ದಪ್ಪ ಬಡವರು ನಾವು ಸುಂದರೇಶ ಒಂದು ನಾನು ಒಂದ್ ಐವತ್ ಮೂರು ಎಕರೆ ಜಮೀನು ಇತ್ತು ಬಡವರು ನಾವು ಒಂದ್ ತಿರುಕೊಳ್ಳಿ ಎಂ ಪಿ ಸ್ಕೂಲ್ ಅಲ್ಲಿ ಹೋದ ಬೆಂಗಳೂರಲ್ಲಿ ವಿದ್ಯಾಭ್ಯಾಸ ಮಾಡ ನನ್ನ ಇತಿಹಾಸ ಅಲ್ಲಿಂದ ಶುರುವಾಗಿದೆ ಸರಿ ಆ ಪದೇ ಪದೇ ಜೈಲಿನ ವಿಚಾರಗಳು ಪ್ರಸ್ತಾಪ ಆಗುವಂಥದ್ದು ಆ ರೀತಿ ಏನಾದರೂ ಮತ್ತೆ ಷಡ್ಯಂತ್ರ ಮಾಡ್ತಾ ಇದ್ದಾರೆ ಯಾಕಂದ್ರೆ ನೀವು ಕೂಡ ಸಾಕಷ್ಟು ಬಾರಿ ಹೇಳ್ತಾ ಇದ್ರಿ ಆ ರೀತಿ ಸರ್ಚ್ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರು ಮೊದಲಿಂದಲೂ ಕೂಡ ದೊಡ್ಡ ಸಂಚಿನ ನಡೆಸ್ಕೊಂಡು ಬಂದಿದ್ದಾರೆ ಈಗೂ ಮಾಡ್ತಾ ಇದ್ದಾರೆ ಹಿಂದೆನೂ ಹೇಳಿದ್ದಾರೆ ಈಗ ಕೂಡ ಅವರು ಪಾಪ ಹತ್ತು ತಿಂಗಳಲ್ಲಿ ಸರ್ಕಾರ ತೆಗಿದೀವಿ ಜೈಲ್ಗೆ ಮಿಲಿಟ್ರಿ ಬಂದು ಕರ್ಕೊಂಡು ಹೋಗ್ತಾರೆ ಅಂತ ನಾನು ಹೇಳಿದ್ದಾರೆ ಹಿಂದೆ ನನ್ನ ತಮ್ಮನ್ನ ನನ್ನ ತಂಗಿನ ನನ್ನ ಹೆಂಡತಿನ ಎಲ್ಲರ ಮೇಲೂ ಕೇಸ್ ಹಾಕ್ತಿದ್ದೆಲ್ಲ ದಾಖಲೆ ಇದೆ ನನ್ನ ಮೇಲೂ ಕೇಸ್ ಹಾಕಿದ್ದೆಲ್ಲ ದಾಖಲೆ ಇದೆ ಎಲ್ಲ ನಾನು ಮಾಡ್ಬಿಟ್ಟು ನಮ್ಮ ಪಕ್ಷ ಹೇಳೋದು ಒಂದರ ಕುಂದು ಹೇಳ್ಕೊಂಡಿದ್ದೇನೆ ಮಾತಾಡ್ತಾ ಇದ್ದಾರೆ ಅದಕ್ಕೆ ಉತ್ತರ ಕೊಡಬೇಕು ನಾನು ತಾಳ್ಮೆಯಿಂದ ಇದ್ದೆ ಎಲ್ಲದಕ್ಕೂ ಒಂದು ಲಿಮಿಟೇಷನ್ ಇದೆ ಸರ್ ಇವತ್ತು ನೀವು ನಿನ್ನೆ ಮಾತಾಡ್ತಾ ಹೇಳ್ತೀರಿ ಸಿದ್ದರಾಮಯ್ಯನಿಗೆ ನಾನು ಬಂಡೇರಿ ಇರ್ತೀನಿ ಅಂತ ಇದೇ ಕುಮಾರಸ್ವಾಮಿ ಅವ್ರು ಇವತ್ತು ಹೇಳ್ತಾ ನನಗೂ ಇದೇ ಮಾತನ್ನ ಹೇಳಿ ಹೇಳಿ ನಾನು ಮೋಸವನ್ನು ಬಂಡೆ ತಾಕೋದು ಅಂತ ಹೇಳಿದ್ರು ಹೇಳಿದ ಏನ್ ಬಂಡಾಯ ತೋಬೋದಿ ಏನ್ ಹೇಳ್ಬೇಕಲ್ಲ ಸಾರ್ವಜಕರು ಅವ್ರ ಪಾರ್ಟಿ ಎಮ್ ಎಲ್ ಎಗಳಿದ್ದಾರೆ ಅವ್ರ ಜೊತೆ ಇದ್ದವ್ರಿಗೆ ಹೇಳ್ಬೇಕಲ್ಲ ಏನು ಹೇಳ್ಬೇಕಲ್ಲ ಸ್ವಲ್ಪ ನೀವು ಈ ಮಾತುಗಳೆಲ್ಲ ಕೇಳುತ್ತೆ ಬೆಟರ್ ಅವ್ರಿಗೆ ಹಾಸ್ಪಿಟಲ್ ಟ್ರೀಟ್ಮೆಂಟ್ ಸರ್ ನೀವು ಬಿಚ್ಚಿಡ್ತೀನಿ ಬಿಚ್ಚಿಡ್ತೀನಿ ಅಂತೀರಿ ಸರ್ ಕುಮಾರಸ್ವಾಮಿ ಅವ್ರು ಕೂಡ ಇವತ್ತು ನನ್ನ ಹತ್ರ ಸಾಕಷ್ಟು ದಾಖಲೆ ಇದೆ ನಾನು ಬಿಚ್ಚಿಡ್ತೀನಿ ಅಂತ ಹೇಳ್ತಾರೆ ಲೇಟ್ ಮಾಡಬೇಡ ಅಂತ ಹೇಳ್ತೇನೆ ವಿಪಕ್ಷದವರು ಪ್ರಶ್ನೆ ಮಾಡಿದ್ರೆ ಅಸೆಂಬ್ಲಿಯಿಂದ ಕತ್ತಡಕ್ತಾರೆ ರಣ ಹೇಳಿ ಸಿಎಂ ಹೇಳ್ತಾರೆ ಸಿಎಂ ರಣ ಹೇಳಿನೋ ರಣ ಹೇಳಿನೋ ಅಂತ ಅಂದ್ಬಿಟ್ಟು ಅಸೆಂಬ್ಲಿ ಬಂದ್ ಮಾತಾಡೋದು Thank you.